ವೈದ್ಯೆಯ ಅತ್ಯಾಚಾರ ಮತ್ತು ಕೊಲೆ ಹಿಂದೆ ಈತನದ್ದೇ ಕರಿನೆರಳಿದೆ. ಬಯೋಮೆಡಿಕಲ್ನ ಮಾರುವಂತಹ ಜಾಲದಲ್ಲೂ ಕೂಡ ಈತ ಇನ್ವಾಲ್ವ್ ಆಗಿದ್ದ. ಇದನ್ನ ಹೇಳಿದ್ದು ಈತನ ಜೊತೆಗೆ ಕೆಲಸ ಮಾಡಿದಂತಹ ಅದೇ ಆಸ್ಪತ್ರೆಯ ಮಾಜಿ ಉಪ ಅಧೀಕ್ಷಕ. ಇವನೇನೆ ಆಸ್ಪತ್ರೆಯಲ್ಲಿ ನಡೆಯುವಂತಹ ಮಾಫಿಯಾಗೆ ಕಿಂಗ್ ಆಗಿದ್ದ. ಇದೇ ಸಮಯದಲ್ಲೇ ಈಗ ಈತನ ವಿರುದ್ಧ ಗಂಭೀರ ಆರೋಪಗಳು ಕೇಳಿ ಬರ್ತಿವೆ. ನಮಸ್ಕಾರ ವೀಕ್ಷಕರೇ, hosadigantha digital ಚಾನೆಲ್ಗೆ ಸ್ವಾಗತ. ನಾನು ಜ್ಯೋತಿ ದಫೇದಾರ್. ಪಶ್ಚಿಮ ಬಂಗಾಳದಲ್ಲಿ ವೈದ್ಯ ಅತ್ಯಾಚಾರ ಮತ್ತು ಕೊಲೆಯಾದಂತಹ ಆರ್ಜಿಕರ್ ಆಸ್ಪತ್ರೆಯ ಕರಾಳ ಸತ್ಯವನ್ನ ಕಳೆದ ಎಪಿಸೋಡ್ನಲ್ಲಿ ನಾವು ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ವಿ. ಇವತ್ತು ನಾವು ಇದೇ ಆರ್ಜಿಕರ್ ಆಸ್ಪತ್ರೆಯ ಮಾಜಿ ಪ್ರಿನ್ಸಿಪಲ್ ಸಂದೀಪ್ ಘೋಷ್ನ ಕರಾಳ ಮುಖವನ್ನ, ಈ ಗೋಮುಖ ವ್ಯಾಘ್ರನ ಮುಖವಾಡವನ್ನ ನಿಮ್ಮ ಮುಂದೆ ಬಿಚ್ಚಿಡ್ತೀವಿ. ಯಾವಾಗ ಪಶ್ಚಿಮ ಬಂಗಾಳದಲ್ಲಿ ವೈದ್ಯ ಮೇಲೆ ಅತ್ಯಾಚಾರ ಮತ್ತು ಕೊಲೆಯಾಯ್ತೋ ಅಂದಿನಿಂದಲೂ ಕೂಡ ಸಂದೀಪ್ ಘೋಷ್ ಸುತ್ತ ಅನುಮಾನದ ಹುತ್ತ ಗಿರ್ಕಿ ಹೊಡಿತಾ ಇತ್ತು. ವೈದ್ಯೆಯ ಅತ್ಯಾಚಾರ ಮತ್ತು ಕೊಲೆ ಹಿಂದೆ ಈತನದ್ದೇ ಕರಿನೆರಳಿದೆ ಅನ್ನುವಂತಹ ಅನುಮಾನ ಕೂಡ ಇತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಿಬಿಐ ಅಧಿಕಾರಿಗಳು ಈತನನ್ನ ಗ್ರಿಲ್ ಮೇಲೆ ಗ್ರಿಲ್ ಮಾಡ್ತಿದ್ದಾರೆ. ಆರು ಬಾರಿ ಈತನನ್ನ ವಿಚಾರಣೆ ಕೂಡ ಮಾಡಲಾಗಿದೆ. ಇದೇ ಸಮಯದಲ್ಲೇ ಈಗ ಈತನ ವಿರುದ್ಧ ಗಂಭೀರ ಆರೋಪಗಳು ಕೇಳಿ ಬರ್ತಿವೆ. ಆಸ್ಪತ್ರೆಯಲ್ಲಿ ಅನಾಥ ಶವಗಳ ಮಾರಾಟ ದಂಧೆಗೆ ಘೋಷ್ ಇಳಿದಿದ್ದ. ಅಷ್ಟೇ ಅಲ್ಲ, ಬಯೋಮೆಡಿಕಲ್ನ ಮಾರುವಂತಹ ಜಾಲದಲ್ಲೂ ಕೂಡ ಈತ ಇನ್ವಾಲ್ವ್ ಆಗಿದ್ದ, ಭ್ರಷ್ಟಾಚಾರದಲ್ಲಿ ತೊಡಗಿದ್ದ. ಹಾಗೆ ಆಸ್ಪತ್ರೆಯ ಕೆಲವು ದುಷ್ಕೃತ್ಯಗಳಲ್ಲಿ ಈ ಗೋಮುಖ ವ್ಯಾಘ್ರ ಇನ್ವಾಲ್ವ್ ಆಗಿದ್ದ. ಹೀಗಂತ ಯಾರೋ ಸಂದೀಪ್ ಘೋಷ್ ಬಗ್ಗೆ ಹೊರಗ್ನವ್ರು ಹೇಳಿದ್ದಲ್ಲ, ಇದನ್ನ ಹೇಳಿದ್ದು ಈತನ ಜೊತೆಗೆ ಕೆಲಸ ಮಾಡಿದಂತಹ ಅದೇ ಆಸ್ಪತ್ರೆಯ ಮಾಜಿ ಉಪ ಅಧೀಕ್ಷಕ ಅಲಿ ಅಖ್ತರ್. ಸಂದೀಪ್ ಘೋಷ್ನ ಮುಖವಾಡವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಆತನ ಡಾರ್ಕ್ ಫೇಸ್ ಬಗ್ಗೆ ಅಲಿ ಅಖ್ತರ್ ಏನ್ ಹೇಳಿದ್ದಾರೆ ಅನ್ನೋದನ್ನ ನೀವೇ ಒಮ್ಮೆ ನೋಡಿ.
ये उनके करप्शन के अगेंस्ट में, उनके मैल प्रैक्टिस के अगेंस्ट में, फाइनेंशियल लिटिगेशन और कुछ स्कैम था जिसके अगेंस्ट में मैंने कंप्लेन लगाया था। और ये बहुत बड़ा स्कैम है, बहुत बड़ा नेक्सस है संदीप घोष का, जिसको मैं एक्सपोज करना चाहता हूँ।
ಸಂದೀಪ್ ಘೋಷ್ ಆಸ್ಪತ್ರೆಯಲ್ಲಿ ನಡೆಯುವಂತಹ ಹಲವು ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದ. ಇವನೇನೆ ಆಸ್ಪತ್ರೆಯಲ್ಲಿ ನಡೆಯುವಂತಹ ಮಾಫಿಯಾಗೆ ಕಿಂಗ್ ಆಗಿದ್ದ. ನಾನು ಆಗ್ಲೇ ಹೇಳಿದೆ, ಅನಾಥ ಶವಗಳೇನಾದ್ರೂ ಇವನ್ ಕೈಗೆ ಸಿಕ್ಬಿಡ್ತು ಅಂತ ಅಂದ್ರೆ ಅದನ್ನ ಯಾರಿಗಾದ್ರೂ ಮಾರೋದು, ಆ ದೇಹದಲ್ಲಿರುವಂತಹ ಆರ್ಗನ್ಸ್ ನ ಮಾರೋದು, ಅದರಿಂದ ಲಕ್ಷ ಲಕ್ಷ ಹಣ ಪಿಕ್ತಿದ್ದ. ಇದ್ರ ಜೊತೆಗೆ ಬಯೋಮೆಡಿಕಲ್ ವೇಸ್ಟ್ಗಳೇನಿರುತ್ತೆ, ಆಸ್ಪತ್ರೆಗೆ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರುತ್ತೆ. ಬಯೋಮೆಡಿಕಲ್ ವೇಸ್ಟ್ ನ ಇಂಥದ್ದೇ ಒಂದು ಆಥರೈಸ್ಡ್ ಕಂಪ್ನಿಗೆ ಸೇಲ್ ಮಾಡಬೇಕು ಅಂತ. ಆದ್ರೆ ಈ ಎಲ್ಲಾ ನಿಯಮಗಳನ್ನು ಗಾಳಿಗೆ ತೂರಿದಂತಹ ಸಂದೀಪ್ ಘೋಷ್ ತನಗ್ ಯಾರ್ ಬೇಕೋ ಅಂತವರಿಗೆ ಈ ಒಂದು ಟೆಂಡರ್ ಅನ್ನ ಕೊಡ್ತಿದ್ದ. ತನಗೆ ಆತ್ಮೀಯರು ಒಂದ್ ಎರಡ್ ಮೂರ್ ಜನ ಇದ್ರಂತೆ, ಅಂತವರಿಗೆ ಇಂತಹ ಟೆಂಡರ್ನ ಕೊಡ್ತಿದ್ದ. ಪ್ರತಿಯೊಂದು ಟೆಂಡರ್ಗೂ ವೀಕ್ಷಕರೇ, ಪ್ರತಿಯೊಂದು ಟೆಂಡರ್ಗೂ ಕೂಡ ಇಪ್ಪತ್ತು ಪರ್ಸೆಂಟ್ ಕಮಿಷನ್ ಅನ್ನ ಪಡಿತಿದ್ದಂತೆ. ಹೀಗಾಗಿನೇ ಇವನನ್ನ ಹಣಬಾಕ ಅಂತ ನಾನು ಹೇಳ್ತಾ ಇರೋದು. ಹಾಗೆ ಆಸ್ಪತ್ರೆ ರಿಲೇಟೆಡ್ ಯಾವುದೇ ಟೆಂಡರ್ ಇದ್ರೂ ಕೂಡ ತನ್ನ ಇಬ್ಬರು ಆತ್ಮೀಯರಿಗೆ ಕೊಡ್ತಿದ್ದಂತೆ. ಹಾಗೆ ಬಾಂಗ್ಲಾದೇಶ ಮೂಲದವರಿಗೂ ಕೂಡ ಇವನು ಟೆಂಡರ್ ಕೊಡ್ತಿದ್ದಂತೆ. ಇಲ್ಲೂ ಕೂಡ ಹಣ ಪಿಕ್ತಿದ್ದ.
ಇದರ ಜೊತೆಗೆ ಇಷ್ಟೆಲ್ಲ ಆಗ್ತಾ ಇದೆ, ಆಸ್ಪತ್ರೆಯಲ್ಲಿ ಅಕ್ರಮ ಚಟುವಟಿಕೆಗಳಾಗ್ತಾ ಇದೆ, ಮಾಫಿಯಾ ನಡೀತಿದೆ, ಅದರ ಹಿಂದೆ ಈತನ ಕರಿನೆರಳಿದೆ. ಅದಕ್ಕೆ ಕಾರಣ ಏನು ಅಂತ ಅಂದ್ರೆ ಇವನ ಹಿಂದೆ ಪ್ರಭಾವಿಗಳ ಶ್ರೀರಕ್ಷೆ ಇದೆ. ಹೀಗಾಗಿ ಈತ ಟ್ರಾನ್ಸ್ಫರ್ ಆಗ್ತಾ ಇದ್ರು ಕೂಡ, ಟ್ರಾನ್ಸ್ಫರ್ ಆದ್ರೂ ಕೂಡ ಮತ್ತೆ ಮತ್ತೆ ಇದೇ ಕಾಲೇಜ್ಗೆ ರೀ ಅಪಾಯಿಂಟ್ ಆಗ್ತಿದ್ದ. ವೀಕ್ಷಕರೇ, ಇವನೆಷ್ಟು ಹಣಬಾಕ ಹಣದಾಹಿ ಅಂತ ಅಂದ್ರೆ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಚೆಲ್ಲಾಟ ಆಡ್ತಿದ್ದ. ವಿದ್ಯಾರ್ಥಿಗಳನ್ನ ಬೇಕು ಅಂತಲೇ ಅವ್ರನ್ನ ಫೇಲ್ ಮಾಡಿ ಮತ್ತೆ ಅವ್ರನ್ನ ಪಾಸ್ ಮಾಡ್ಬೇಕು ಅಂತ ಅಂದ್ರೆ ಮತ್ತೆ ಅವ್ರ ಹತ್ರ ದುಡ್ಡನ್ನ ಕೇಳ್ತಿದ್ನಂತೆ. ಅದು ಕೂಡ ಸಾವಿರ ಅಲ್ಲ, ಲಕ್ಷ ಲಕ್ಷನೇ ವಿದ್ಯಾರ್ಥಿಗಳ ಪಾಕೆಟ್ನಿಂದ. ಮೊದ್ಲೇ ಪಾಪ ಅವ್ರು ಓದೋದಕ್ಕೋಸ್ಕರ ಎಲ್ಲಾ ರೀತಿಲೂ ಹಣ ಹೊಂದ್ಸ್ಕೊಂಡ್ ಬಂದಿರ್ತಾರೆ ಯಾವ್ಯಾವ್ದೋ ರಾಜ್ಯಗಳಿಂದ. ಅಂತಹ ವಿದ್ಯಾರ್ಥಿಗಳಿಂದ ಈತ ಹಣ ಸುಲಿಗೆ ಮಾಡ್ತಿದ್ದ. ಇನ್ನು ಅಖ್ತರ್ ಅಲಿ ಅವರು ಇನ್ನೊಂದು ವೆರಿ ಶಾಕಿಂಗ್ ವಿಚಾರವನ್ನ ಈತನ ಬಗ್ಗೆ ಬಾಯ್ಬಿಟ್ಟಿದ್ದಾರೆ. ಅದೇನಪ್ಪಾ ಅಂತ ಅಂದ್ರೆ, ಈ ಸಂಜಯ್ ರಾಯ್ ಏನಿದಾನಲ್ಲ, ವೈದ್ಯ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವಂತಹ ಕಾಮ ಪಿಶಾಚಿ, ಇವನು ಸಂದೀಪ್ ಘೋಷ್ನ ಸೆಕ್ಯೂರಿಟಿ ಟೀಮ್ ನಲ್ಲಿ ಒಬ್ನಾಗಿದ್ನಂತೆ. ಅವನ ಜೊತೆ ಓಡಾಡ್ಕೊಂಡಿದ್ದ, ಇವನ್ ಬಗ್ಗೆ ನನ್ಗೂ ಗೊತ್ತು, ನಾನು ಕೂಡ ಈತನನ್ನ ನೋಡಿದ್ದೀನಿ ಅಂತ ಹೇಳಿ ಅಲಿ ಅವರು ಹೇಳಿದ್ದಾರೆ.
देखिए, मैंने जब उसकी फोटो टीवी में और वीडियो देखा तो मेरे जहन में अचानक से आया कि ये बंदा जो है तो संदीप घोष के अंदर ही काम करता था। तो बस ये जानता था, ये मुझे नहीं पता, लेकिन मैंने उसको डॉक्टर संदीप घोष के साथ देखा था। सी बी आई और ई डी को इंटरवीन करने के लिए कहा है, क्योंकि ये बहुत बड़ा नेक्सस संदीप घोष चला रहे हैं। इसको तोड़ना, एक्सपोज करना जरूरी है, ये भविष्य के लिए, बच्चों की जिंदगी के लिए।
ಅಲಿ ಆರ್ಜಿಕರ್ ಆಸ್ಪತ್ರೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಕೆಲಸ ಮಾಡಿದ್ರಂತೆ. ಘೋಷ್ ಅಕ್ರಮ ಚಟುವಟಿಕೆಯಲ್ಲಿ ಇನ್ವಾಲ್ವ್ ಆಗಿದ್ದ, ಆತ ಇದೆಲ್ಲ ರೀತಿಯ ದಂಧೆಗಳನ್ನ ಮಾಡ್ತಿದ್ದ ಅಂತ ಹೇಳಿ ಸೂಕ್ತ ಸಾಕ್ಷ್ಯಗಳನ್ನ, ಎಲ್ಲಾ ರೀತಿ ಎವಿಡೆನ್ಸ್ ಅನ್ನ ರಾಜ್ಯ ಜಾಗೃತ ಆಯೋಗಕ್ಕೆ ನೀಡಿದ್ರಂತೆ. ಹಾಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕೂಡ ದೂರು ನೀಡಿದ್ರಂತೆ. ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ಘೋಷ್ ತಪ್ಪಿತಸ್ಥ ಅಂತ ಗೊತ್ತಾದ್ರೂ ಕೂಡ ಅವನಿಗೆ ಯಾವುದೇ ರೀತಿ ಶಿಕ್ಷೆಯನ್ನ ಕೂಡ ವಿಧಿಸಿಲ್ವಂತೆ. ರಾಜ್ಯ ಆರೋಗ್ಯ ಇಲಾಖೆಗೆ ನಾನು ವರದಿನ ಕೊಟ್ಟಿದ್ದೆ, ಆದ್ರೆ ನೋಡಿ ಅನ್ಫಾರ್ಚುನೇಟ್ ಏನಪ್ಪಾ ಅಂತ ಅಂದ್ರೆ ನನ್ನನ್ನೇ ಎತ್ತಂಗಡಿ ಮಾಡ್ಲಾಯ್ತು ಅಂತ ಹೇಳಿ ಅಲಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ये कुछ डेड बॉडी जो है बगैर पेशेंट पार्टी के मर्जी के, कंसेंट के और फॉरेंसिक मेडिसिन के एच ओ डी के बिना नॉलेज के ये वर्कशॉप में दे दिए थे। तो इसके अगेंस्ट में एक इंक्वायरी कमेटी हुई थी, नेशनल कमीशन में कंप्लेन भी हुई थी, हाई कोर्ट में भी पी I L हुआ था। कुछ हुआ, सब कुछ हुआ, लेकिन पता नहीं आज तक कुछ हुआ नहीं इनका इनका आज तक अभी तक तो कुछ हुआ नहीं है। ये तो समझ में आता है क्योंकि दो दो मरतबा इनका ट्रांसफर हुआ, फिर ट्रांसफर होने के बाद दोबारा आके ये पोस्ट पे बैठ गए।
ಈ ಗೋಮುಖ ವ್ಯಾಘ್ರನಿಂದ ವಿದ್ಯಾರ್ಥಿಗಳನ್ನ ಕಾಪಾಡೋದಕ್ಕೆ ನಾನು ಎಲ್ಲಾ ರೀತಿಯಲ್ಲೂ ಕೂಡ ಪ್ರಯತ್ನ ಪಟ್ಟೆ, ಆದ್ರೆ ಯಾವುದೇ ರೀತಿಯಲ್ಲೂ ಕೂಡ ಅದು ಸಫಲ ಆಗ್ಲಿಲ್ಲ ಅಂತ ಹೇಳಿ ಒಂದ್ ಕಡೆ ಬೇಸರವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಈಗಾಗ್ಲೇ ನಾನು ಹೈಕೋರ್ಟ್ನಲ್ಲಿ ಘೋಷ್ ವಿರುದ್ಧ ದೂರನ್ನ ಸಲ್ಲಿಸಿದ್ದೀನಿ. ನನಗೂ ಕೂಡ ಜೀವ ಬೆದರಿಕೆ ಕರೆಗಳು ಬರ್ತಾ ಇವೆ, ಘೋಷ್ನ ಚೇಲಾಗಳು ನನಗೆ ಥ್ರೆಟ್ನಿಂಗ್ ಕಾಲ್ ಮಾಡ್ತಿದ್ದಾರೆ, ಹೀಗಾಗಿ ನನಗೆ ಸೆಕ್ಯೂರಿಟಿ ಬೇಕು ಅಂತಾನೂ ಕೂಡ ಅಲಿ ಕೇಳ್ಕೊಂಡಿದ್ದಾರೆ. ವೀಕ್ಷಕರೇ, ನಾನು ಕಳೆದ ಎಪಿಸೋಡ್ನಲ್ಲಿ ನಿಮ್ಗೆ ಆರ್ಜಿಕರ್ ಆಸ್ಪತ್ರೆಯಲ್ಲಿ ಯಾವ ರೀತಿ ಸೆಕ್ಸ್ ರಾಕೆಟ್ ಇದೆ, ಡ್ರಗ್ಸ್ ರಾಕೆಟ್, ಹಾಗೇನೆ ಅದ್ರ ಜೊತೆಗೆ ಫೋರ್ನೋಗ್ರಫಿನೂ ಕೂಡ ಮಾಡ್ತಾರೆ ಅಂತ ಹೇಳಿದ್ದೆ. ಇದೆಲ್ಲದೂ ಕೂಡ ಈತನ ಇಶಾರೆಯಲ್ಲೇ ನಡೀತಿತ್ತು ಅನ್ನೋದು ದುರ್ವಿಧಿ. ಇವನ ಹಣಬಾಕ ಅನ್ನೋದಕ್ಕೆ ನಾನು ಇಷ್ಟೆಲ್ಲ ಕೊಟ್ಟು ಉದಾಹರಣೆಗಳೇ ಸಾಕ್ಷಿ. ಹೆಣದಲ್ಲೂ ಕೂಡ ಹಣ ಹುಡುಕ್ತಾನೆ ಅಂತ ಅಂದ್ರೆ ಇವನು ವಿದ್ಯಾರ್ಥಿಗಳ ಬಾಳ್ನಲ್ಲೂ ಕೂಡ ಚೆಲ್ಲಾಟ ಆಡಿದಂತಹ ಒಂದು ಕೆಟ್ಟ ಕುಳ ಇವನು.
ವೈದ್ಯೋ ನಾರಾಯಣೋ ಹರಿಹಿ ಅಂತ ಹೇಳ್ತೀವಿ, ಆದ್ರೆ ಆ ವಾಕ್ಯಕ್ಕೂ ಸಂದೀಪ್ ಘೋಷ್ಗೂ ತದ್ವಿರುದ್ಧ. ಇಷ್ಟೆಲ್ಲ ಮಾಡಿದಾನೆ, ತಪ್ಪಿತಸ್ಥ ಅಂತ ಗೊತ್ತಿದ್ರು ಕೂಡ ಈಗಲೂ ಕೂಡ ಇಲ್ಲಿವರೆಗೂ ಅವನನ್ನ ಲಾಕಪ್ ಒಳಗೆ ಹಾಕದೇ ಇರೋದೇ ಆಶ್ಚರ್ಯವನ್ನ ಮೂಡಿಸುತ್ತೆ. ಇದು ಇಂದಿನ ಪಶ್ಚಿಮ ಬಂಗಾಳದ ದುಸ್ಥಿತಿಗೆ ಹಿಡಿದಂತಹ ಕೈಗನ್ನಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚಿನ ಡಿಜಿಟಲ್ ಕಂಟೆಂಟ್ಗಾಗಿ hosadigantha digital ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.